ಸುಮಾರು ಒಂದು ಎರಡು ವಾರದಿಂದ ಎಸ್ ಎಲ್ ಸಿ ಮಕ್ಕಳೆಲ್ಲ ಕೆಲವರು ಕೇಳ್ತಾ ಇದ್ರು. ಏನು ನಾನು ನಿಮ್ಗೆ ಹೇಳ್ತಾ ಇದ್ದೆ, ಆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಶಾಲೆಯ ಅಧ್ಯಕ್ಷರು ಬರಬೇಕಾಯಿತು. ಅವರು ಕಾರಣಾಂತರಗಳಿಂದ ಯಾವುದೋ ಒಂದು ಸಭೆಯಲ್ಲಿ ಇರೋದ್ರಿಂದ ಅವ್ರು ಬಂದಿಲ್ಲ. ಅವರಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ದಿನದ ಮುಖ್ಯವಾದಂತಹ ಕಾರಣೀಭೂತರಾಗಿರುವಂತಹ ನಮ್ಮ ಹುಸೇನ್ ಸರ್ ಅವರು, ಇವರು ಕರ್ನಾಟಕ ರಕ್ಷಣಾ ವೇದಿಕೆ Mulbagal ತಾಲೂಕಿನ ಅಧ್ಯಕ್ಷರಾಗಿದ್ದಾರೆ. ಇವರು ಸದಾ ಉತ್ಸಾಹಿ. ನಿಮಗೆ ಹೋದ ವರ್ಷ ನೋಡಿದ್ವಲ್ಲ, ಹಾ ಹೋದ ವರ್ಷನೂ ಸಹ ನಮ್ಮ ಶಾಲೆಗೆ ಬಂದಿದ್ರು, ಇಡೀ ತಂಡ ಎಲ್ಲ ಬಂದಿತ್ತು. ಸೊ ಅವರು ಈ ದಿನ ನಿಮ್ಮ ಮಕ್ಕಳ, ನಮ್ಮ ಶಾಲೆಯ ಮಕ್ಕಳಿಗೆ ಮಾತಾಡಬೇಕು ಅಂತ ಬಂದಿದ್ದಾರೆ. ಅದೇ ರೀತಿ ನಿಮ್ಗೆ ಕೆಲವೊಂದು ಬಹುಮಾನಗಳನ್ನು ತಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಬಾಲಾಜಿ ಅಣ್ಣವರು, ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರು Mulbagal ತಾಲೂಕು, ಇವರು ಸಹ ಬಂದಿದ್ದಾರೆ. ಇವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷರಾದಂತಹ ಮಧುಸೂದನ್ ಅಣ್ಣವರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿಯಾಗಿ ನಗರ ಘಟಕದ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಇವರು ಸುಕುಮಾರ್ ಅವರು ಸಹ, ಇವರು ಸಹ ಬಂದಿದ್ದಾರೆ. ಇವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ವಿ. ನಮ್ಮ ಹುಸೇನ್ ಸರ್ ಈಗ ತಾನೇ ನಮ್ಮ ಪರಿಚಯ ಮಾಡಿದ್ರು. ನಮ್ಮ ಸುಕುಮಾರ್ ಸರ್ ಅವರು ಡ್ಯಾನ್ಸ್ ಅಲ್ಲಿ ನಮ್ಮ ಡಿ ಶೋಗಳೆಲ್ಲ ಭಾಗವಹಿಸಿದ್ದಾರೆ. ಮುಂದೆ ನಮ್ಮ ಶಾಲೆಗೆ ಬರ್ತೀನಿ ಅಂತ ಹೇಳಿದ್ದಾರೆ, ನಿಮ್ಗೆಲ್ಲ ಡ್ಯಾನ್ಸ್ ಅನ್ನ ಕಲಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ಸುಕುಮಾರ್ ಸರ್ ಅವ್ರಿಗೆ ಎಲ್ಲ ನೋಡ್ರಿ, ಕರ್ಸೋಣ ನೆಕ್ಸ್ಟ್ ಇಯರ್ಗೆ. ಏಯ್ತ್ ನೈನ್ತ್ ಟೆಂತ್ ಅವ್ರು ನೀವಿರಲ್ಲ. ಹಾ ಸರಿ, ಮತ್ತೊಮ್ಮೆ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ನೀವೆಲ್ಲ ಈಗ ಮುಂದೆ ನೋಡ್ತಾ ಇದ್ರಲ್ಲ, ಯೂಟ್ಯೂಬ್ ಅಲ್ಲಿ ಸುಮಾರು ಚಾನಲ್ಸ್ ಬರುತ್ತೆ. ಅದರಲ್ಲಿ ನಮ್ಮ ಮುಳಬಾಗಿಲಿನ ಪ್ರಮುಖ ಮಾಧ್ಯಮ ಆಗಿರುವಂತಹ ನಮ್ಮ ಮಾಧ್ಯಮ ಮಿತ್ರರಾದಂತಹ ಸೋಮಶೇಖರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮುಳಬಾಗಿಲಿನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರುವಂತಹ ನಿಖಿಲ್ ರವರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಶಾಲೆಯ ಶಿಕ್ಷಕರು ಮತ್ತು ಎಲ್ಲ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ತುಂಬಾ ಉತ್ಸಾಹದಿಂದ ಸಂತೋಷದಿಂದ ಭಾಗವಹಿಸಿದ್ದೀರಿ. ನಿಮಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಕೆಲವೇ ದಿನಗಳಲ್ಲಿ ಯುದ್ಧಕ್ಕೆ ಹೋಗ್ತಾ ಇದ್ದೀರಾ. ಯಾವ ಯುದ್ಧಕ್ಕೆ? ಆ ಯುದ್ಧ ಬರೆಯೋದಕ್ಕೆ ನಿಮಗೆ ಇವತ್ತು ಆಯುಧಗಳನ್ನು ತಗೊಂಡ್ಬಂದು ನಿಮ್ಗೆ ಕೊಟ್ಟಿದ್ದಾರೆ. ಆ ಆಯುಧ ಯಾವುದು? ಸೊ ನಾವು ಆಯು ಯಶಸ್ಸನ್ನ ಕಾಣ್ಬೇಕಂದ್ರೆ ನಮಗೆ ಆಯುಧಗಳು ತುಂಬಾ ಮುಖ್ಯ. ಪೆನ್ನು ಮತ್ತೆ ಬೈಂಡು. ಅದನ್ನ ತಗೊಂಡು ನಿಮಗೆ ದೇವರು ಶುಭ ಹಾರೈಸಲಿ ಅಂತ ಹೇಳ್ಬಿಟ್ಟು ಅವರು ತಗೊಂಬಂದು ಕೊಟ್ಟಿದ್ದಾರೆ. ಅವರು ನಮ್ಮ ಮತ್ತೊಮ್ಮೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಸೊ ವಿದ್ಯಾರ್ಥಿಗಳಿಗೆ ಸದಾ ಪ್ರೋತ್ಸಾಹವನ್ನು ನೀಡ್ತಾ ಇರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಸೊ ಯಾವುದೇ ಒಂದು ವಿದ್ಯಾರ್ಥಿಗೆ ಒಂದು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಅದನ್ನ ನೀವೇನ್ ಮಾಡ್ಬೇಕು, ಸದ್ಬಳಕೆ ಮಾಡಿಕೊಂಡು ಅದರ ಪ್ರತಿಯಾಗಿ ನೀವೇನ್ ಮಾಡಬೇಕು, ಒಳ್ಳೆ ಅಂಕಗಳನ್ನ ತಗೊಳ್ಬೇಕು, ಮತ್ತೆ ಶಾಲೆಗೆ ಒಳ್ಳೆ ಹೆಸರನ್ನ ತಗೊಳ್ಬೇಕು, ಮತ್ತೆ ಇವ್ರು ಕೊಟ್ಟಂತ ಒಂದು ದಾನ ಮಾಡಿರ್ತಕ್ಕಂಥ ಅವ್ರಿಗೂ ಒಳ್ಳೆ ಹೆಸರನ್ನ ಕೊಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Bind, pens, hall ticket, ಇನ್ನು ಜಾಮೆಟ್ರಿ ಬಾಕ್ಸ್ ಇಷ್ಟೇ ಅಲ್ವಾ ತುಂಬಾ ಮುಖ್ಯವಾಗಿರೋದು. ಇನ್ನ ಈ ಮುಖ್ಯವಾಗಿರೋ ಬೇಕಾಗಿರೋ ಈ ಬೈಂಡ್ಸ್ ನೋಡಿ ತುಂಬಾ ಚೆನ್ನಾಗಿದೆ. ಸೊ ಇದು ಈ ಬೈಂಡ್ಸ್ ಅನ್ನ ನಮ್ಮ ಈ ರಕ್ಷಣಾ ವೇದಿಕೆಯ ತಂಡದ ವತಿಯಿಂದ ನಮ್ಮ ಶಾಲೆಗೆ ಕೊಡ್ತಾ ಇರೋದ್ರಿಂದ ನಮ್ಮ ಮಕ್ಕಳೆಲ್ಲ ಈ ಒಂದು ಪರಿಕರಗಳನ್ನ ಬಳಸ್ಕೊಂಡು ಮುಂದೆ ಬರುವಂತಹ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶವನ್ನ ಶಾಲೆಗೆ ತರ್ತಾ, ಅದೇ ರೀತಿ ಇದರ ಸಹಾಯವನ್ನು ಮಾಡ್ತಿರುವಂತಹ ಇವರು ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದಾರೆ. ಏನು ನಮ್ಮ Mulbagal ತಾಲೂಕಿನಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಬಡತನದಿಂದ ಬರ್ತಾ ಇರುವಂತಹ ಮಕ್ಕಳು. ಈಗ ಪ್ರೈವೇಟ್ ಶಾಲೆ ಮಕ್ಕಳಾದ್ರೆ ಅವ್ರಿಗೆಲ್ಲ ಕೊಡಿಸ್ತಾರೆ, ಏನ್ ಬೇಕೋ ತಂದೆ ತಾಯಿ ನೂರು ರೂಪಾಯಿ ಕೇಳಿದ್ರೆ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಮಕ್ಳು ಇರ್ತಾರೆ ಪ್ರೈವೇಟ್ ಶಾಲೆ ಮಕ್ಕಳು. ಆದ್ರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಬೈಂಡ್ ತಗೋಬೇಕು ಅಂದ್ರು ಕೆಲವ್ರಿಗೆ, ಎಲ್ಗೂ ಕೆಲವ್ರಿಗೇನೋ ತಗೋ ಕೊಡಿಸ್ಬೋದು, ಕೆಲವ್ರಿಗೆ ಒಂದು ಬೈಂಡ್ ಕೂಡ ಕೊಡ್ಸಕ್ ಆಗದೆ ಇರುವಂತಹ ಪೇರೆಂಟ್ಸ್ ಇದ್ದಾರೆ. ಸೊ ಅಂತ ಮಕ್ಕಳಿಗೆ ನೋಡಿ, ನಮ್ಗೆಲ್ಲ ಬೈಂಡ್ ಇಲ್ಲ ಅಂತ ಯಾರು ಯೋಚನೆ ಮಾಡೋಂಗಿಲ್ಲ, ನಿಮ್ಗೆಲ್ಲ ಒಳ್ಳೆ ಒಳ್ಳೆ ಪರೀಕ್ಷೆಯ ಸಲಕರಣೆಗಳನ್ನ ಕೊಡ್ತಾ ಇದ್ದಾರೆ. ಇವರಿಗೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ನನ್ನ ಮುಖ್ಯ ಶಿಕ್ಷಕರು, ನಮ್ಮ ಎಲ್ಲಾ ಶಿಕ್ಷಕರ ತಂಡದ ಪರವಾಗಿ, ನಮ್ಮ ಶಾಲೆಯ ಅಧ್ಯಕ್ಷರ ಪರವಾಗಿ ಮತ್ತೊಮ್ಮೆ ಅವರಿಗೆ ವಂದನೆಗಳನ್ನ ತಿಳಿಸ್ತಾ ಇದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಟೀಮ್ ಏನಿವತ್ತು ಎಸ್ ಎಲ್ ಸಿ ಪರೀಕ್ಷೆ ಇನ್ನೇನು ಹತ್ರ ಎಲ್ಲ ಇಪ್ಪತ್ತೈದನೇ ತಾರೀಕಿದೆ. ನೀವೆಲ್ಲ ನಾವು ರಾಜಕೀಯ ನಮ್ಮ ಇವತ್ತು ರಾತ್ರಿಗೆ ಕಮೆನ್ಸ್ ಆಗ್ತದೆ ನಿಮಗೆ. ಹಂಗೆ ಚುನಾವಣೆ ಇಪ್ಪತ್ತೈದನೇ ತಾರೀಕು ಶುರುವಾಗ್ತದೆ. ಆ ರೀತಿ ನೀವೆಲ್ಲ ತಯಾರಾಗಿರಬೇಕು. ನೀವು ತಯಾರಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಹುಸೇನ್ ಅವರು ಹೇಳ್ಬಾರ್ದು. ನಿಜವಾಗ್ಲೂ ಇಂಥ ಇದೇ ರೀತಿಯಾಗಿ ಎಲ್ಲ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ನಾನು ಎಲ್ಲೆಲ್ಲಿ ನೋಡ್ತಾರೆ, ಹಾಸ್ಪಿಟ್ಲಿಗೆ ಹೋಗ್ತೀನಿ, ಅಲ್ಲಿ ಇರ್ತಾರೆ. ಎಲ್ಲಿ ಏನು ಮಾಡ್ತಾ ಇರ್ತಾರೆ ಅಂದರೆ ಅಲ್ಲಿ ಹಾಸ್ಪಿಟಲ್ ಯಾರಿಗೋ ಏನು ಅವ್ರು ಯಾರಿಗೋ ಸಂಬಳ ಬಂದಿರೋದಿಲ್ಲ. ಡಿ ಬಗ್ಗೆ ಯಾಕೆ ಸಂಬಳ ಬಂದಿಲ್ಲ ಅಂತ ಚರ್ಚೆ ಮಾಡ್ತಾ ಇರ್ತಾರೆ. ಈ ರೀತಿಯಾದಂಥ ಈ ರಕ್ಷಣಾ ವೇದಿಕೆ ಹುಸೇನ್ ಮಾಡ್ಕೊಂಡ್ ಬರ್ತಾ ಇರೋದಕ್ಕೋಸ್ಕರ ನಾನು ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ತಮ್ಮನಾಗೆ ಅವ್ರಿಗೆ ಶುಭವನ್ನು ಹಾರೈಸ್ತೀನಿ ಅಂತ ಹೇಳ್ತಾ, ಎಲ್ಲ ನಿಮ್ಮ ಪ್ರೌಢಶಾಲೆಗೆ ಎಲ್ಲ ಯಶಸ್ಸು ತಂದು ಕೊಡ್ಬೇಕು ಅಂತ ಹೇಳ್ತಾ, ನೀವು ಮುಂದೆ ಇವತ್ತು ನೈನ್ತು ಏಯ್ತು ಇರ್ತೀರಿ, ನೀವು ಕೂಡ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಓದಬೇಕು ಅಂತ ಶುಭ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.